ಈಗ ಏನಾಗೈತೆ ಗೊತ್ತಾ, ನಮ್ಮೂರಲ್ಲೊಬ್ಬ ಕಿಡ್ನಿ ಫೇಲ್ಯೂರ್ ಆಗೋಗೈತೆ.
ಹಾಂ. ಅಯ್ಯಯ್ಯೋ.
ಹಾಂ, ಅಂದರೆ ಎರಡು ಕಿಡ್ನಿನೂ ಫೇಲ್ಯೂರು.
ಹಾಂ. ಓ ಹೌದಾ?
ಹ್ಞೂ ಈಗ ಏನಾಗ್ಬಿಟ್ಟೈತೆ, ಡಾಕ್ಟ್ರ್ ಹತ್ರ ನಾವು ಹೋಗಿದ್ದೋ, ಸರ್ ಏನಾರು ಮಾಡಿ ಉಳಿಸಿ ಅದಕ್ಕೆ.
ಹಾಂ. ಹಾಂ. ಹಾಂ.
ಇಲ್ಲ ಸರ್, ಒಂದು ಕಿಡ್ನಿ ಯಾರು ಕೊಡಲಿ ಉಳಿಸ್ಕೊಡ್ತೀವಿ ಅಂತ ಹೇಳವ್ರೆ.
ಹಾಂ.
ಈಗ ನಮ್ದು ಕೇಳಿದ್ರೆ ಇನ್ನೂ ಚಿಕ್ಕ ಹುಡುಗರು ಬೇಡ ಅಂತ ಅಂತಾರೆ.
ಹಾಂ. ಹಾಂ.
ಅವ್ರಿಗೇನಪ್ಪ ಅಂತಂದರೆ ಒಂದು ಇಪ್ಪತ್ತೆಂಟು ಮೂವತ್ತು ವರ್ಷ ಬೇಕು.
ಹಾಂ.
ಈಗ ಅದಕ್ಕೆ ಒಂದು ಕೆಲಸ ಮಾಡೋದ, ಈಗ ಅಲ್ಲಿ ಹೋಗ್ತೀನಿ ಸಂಜಯ್ ಗಾಂಧಿಗೆ.
ಹಾಂ. ಹಾಂ.
ಈಗ ನೀವು ಕೊಟ್ಬಿಡಿ
ಏನ್ನ?
ಕಿಡ್ನಿನ.
ಹಾಂ.
ಹೇಳೋಣ ಗಂಟ ಕೇಳೋಣ, ಇಲ್ಲಿ ಕಿಡ್ನಿನ ಕೊಡಬೇಕು ಸರಿನಾ?
ಹಾಂ. ಹಾಂ.
ನಿಮಗೆ ಮೂರುವರೆ ಲಕ್ಷನ ನಾಲ್ಕು ಲಕ್ಷನ ಕೊಡ್ತಾರೆ, ಒಂದು ಕಿಡ್ನಿ ಕೊಡ್ಬೇಕು ನೀವು.
ಹಾಂ.
ಎಡಗ ಬಲಗ ಬಲಗಡೆ ಜನ ಅಲ್ಲ ಕಣ್ರಿ, ಒಂದು ನಿಮಿಷ ಹೇಳಗಂಟ ಕೇಳ್ರಿ, ಅದೆಲ್ಲ ಮುಟ್ಬೇಡಿ.
ಏ ಬೇಡ ಅಣ್ಣ, ಬೇಡ ಅಣ್ಣ. ಇಲ್ಲ ಅಣ್ಣ, ಬೇಡ ಅಣ್ಣ, ನನಗೆ ಬೇಡ ಅಣ್ಣ.
ಅಲ್ಲ ಅಲ್ಲ ಕಣ್ರಿ, ಮೂರುವರೆ ಲಕ್ಷ ಸಿಗ್ತದಲ್ರಿ.
ಇಲ್ಲ, ಬೇಡ ಅಣ್ಣ, ಬೇಡ ಅಣ್ಣ. ನನ್ನ ಹೆಂಡ್ತಿ ಕಾಯ್ತಾಳಣ್ಣ, ಬಿಟ್ಬಿಡಣ ನನ್ನ.
ಅದು ಎರಡು ಮೂರುವರೆ ಲಕ್ಷ ಸಿಗ್ತದಲ್ಲಪ್ಪ ನಿಮ್ಗೆ. ಒಂದು ಒಂದು ಕಿಡ್ನಿ ಇದ್ರೆ ಬದುಕ್ಬೋದಂತ ಡಾಕ್ಟ್ರ್ ಹೇಳೋರೆ.
ಬೇಡ ಬೇಡ ಅಣ್ಣ, ಬೇಡ ಅಣ್ಣ. ಅಣ್ಣ ಅಣ್ಣ ಬೇಡ ಅಣ್ಣ, ಅಣ್ಣ.
ಅಲ್ಲಪ್ಪ, ನಾನು ಹೇಳಂತ ಕೇಳು, ಜ್ಯೂಸ್ ಕೊಡ್ತಾರೆ, ಒಂದು ಹದಿನೈದು ದಿವಸ ಬೆಡ್ ರೆಸ್ಟ್ ಕೊಡ್ತಾರೆ, ಹಾಂ ಮನೆ ರೇಷನ್ ಕೊಡ್ತಾರೆ ಕಣೆ ಮೂರು ದಿನ.
ಇಲ್ಲ, ಏನು ಬೇಡ ಅಣ್ಣ, ಅಣ್ಣ ಬೇಡ ಅಣ್ಣ. ಇಲ್ಲ ಇಲ್ಲ, ಬೇಡ ಅಣ್ಣ, ಬೇಡ ಅಣ್ಣ.
ನೀನು ಹಂಗೆಲ್ಲ ಮಾತು, ನೀನು ಹಂಗೆಲ್ಲ ಆಟ ಆಡ್ಬೇಡ. ಅದು ಲಾಕ್ ಮಾಡಿದ್ದೀನಿ, ಆಮೇಲೆ ಆಮೇಲೆ ಗಾಡಿ ಓಪನ್ ಆಗ್ಬಿಡುತ್ತೆ.
ಅಣ್ಣ ತೆಗೀರಿ ಅಣ್ಣ. ಅಣ್ಣ ಹುಚ್ಚ ಹುಚ್ಚ ಒಯ್ಬೇಕು ಕಣಣ್ಣ.
ಸುಮ್ಮನಿರು, ಹುಚ್ಚ ಆಯ್ತು, ಅಲ್ಲಿ ನಿಲ್ಲಿಸ್ತೀನಿ ಇರು ಮುಂದಕ್ಕೆ. ಈಗ ಆಯ್ತಾಯ್ತು, ನಿಲ್ಲಿಸ್ತೀನಿ.
ನಿಲ್ಸೋಣ ಹಿಂದೆ. ಹಾಂ.
ಈಗ ಏನು ಮಾಡು ಗೊತ್ತಾ, ಒಂದೇ ಒಂದು ಕಿಡ್ನಿ ಕೊಟ್ಬಿಟ್ಟು, ಈಗ ಫೋನ್ ಮಾಡ್ತೀನಿ ಅವ್ರಿಗೆ ಬರ್ತಾ ಇದ್ದಾರೆ ಅಂತ, ಕಿಡ್ನಿ ಕೊಟ್ಬಿಟ್ಟು ನೀನು ಎರಡೂವರೆ ಲಕ್ಷ ಬರ್ತಾ ಇರ್ಬೇಕು.
ಹ್ಞೂ. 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 ಬೇಡ ಬೇಡ ಅಣ್ಣ, ನಾನು ನಿನ್ಕಿನ್ನ ಚಿಕ್ಕವನಣ್ಣ, ಬೇಡ
ಡಾಕ್ಟ್ರೇ. ಹಾಂ, ಇಲ್ಲ ಸಿಗಾಕೊ ಸಿಕ್ಕವ್ರೆ ಸಿಕ್ಕವ್ರೆ. ಹಾಂ, ಕೊಡ್ತೀನಿ ಅಂತ ಒಪ್ಕೊಂಡಾರೆ.
ಅಣ್ಣ. ಅಣ್ಣ ಬೇಡ. ಇಲ್ಲ ಇಲ್ಲ
ಇರ್ರಿ, ಸ್ಟೇರಿಂಗ್ ಸ್ಟೇರಿಂಗು ಒಪ್ಕೊಂಡವ್ರು ಒಪ್ಕೊಂಡವ್ರೆ. ಅದು ಮೂರು ನೀವು ಮೂರು ಲಕ್ಷ ಹೇಳಿದ್ರಲ್ಲ, ಬರೀ ಎರಡು ಲಕ್ಷ ಕೊಡಲಿ ಸಾಕು ಅಂತ ಅಂತವ್ರೆ.
ಅಣ್ಣ, ಇಲ್ಲ ಇಲ್ಲ ಅಣ್ಣ, ಅಣ್ಣ. ಅಣ್ಣ, ನಿನ್ ಕೈ ಮುಗಿತೀನಿ ಅಣ್ಣ.
ನಿಮ್ಮ ಹೆಸರು?
ಅಣ್ಣ ಅಣ್ಣ ಬೇಡ ಬೇಡ ಅಣ್ಣ, ಅಣ್ಣ ಬೇಡ ಅಣ್ಣ.
ನಿಮ್ಮ ಹೆಸರು? ನಿಮ್ಮ ಹೆಸರು ನಿಮ್ಮ ನಿಮ್ಮ ಹೆಸರು ಹೇಳ್ರಿ. ಆಯ್ತು, ಬೇಡ ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ.
ಹರಿ ಹರೀಶ್ ಅಂತ.
ಹಾಂ, ಹರೀಶ್ ಅಂತ ಸರ್.
ಹಾಂ.
ಏನು ಹೆಸರು ಇದು? ಡೇಟ್ ಆಫ್ ಬರ್ತ್ ಇದು ಯಾರು, ಎಷ್ಟು ಏಜು
ಇಪ್ಪತ್ತ್ಮೂರು ಅಣ್ಣ.
ಸರ್? ಇಪ್ಪತ್ತ್ಮೂರಿಂದ ಇಪ್ಪತ್ತಾರು ಸರ್ ಆಗುತ್ತಾ? ಹ್ಞೂ ಸರಿ, ಇರ್ರಿ ಒಂದು ನಿಮಿಷ, ಇರಿ ಇರಿ.
ಅಣ್ಣ ಬೇಡ ಅಣ್ಣ, ಅಣ್ಣ ಅಣ್ಣ ಬೇಡ ಅಣ್ಣ, ಅಣ್ಣ ಬಾಗಿಲು ತೆಗೀರಿ ಅಣ್ಣ, ಹೊಟ್ಟೈತೆ ಬೇಡ, ಬಿಟ್ಬಿಡಿ ಅಣ್ಣ.
ಏ ಅದೇ ಅದೇ ಅದೆಲ್ಲ ಇದು ಮಾಡಬೇಡಿ, ಇರ್ರಿ ಒಂದು ನಿಮಿಷ
ಅಣ್ಣ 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 ಬಿಡೋಣ
ಇರಿ. ಅಯ್ಯೋ, ಈಗ ಏ ಬಿಡ, ಆಫ್ ಮಾಡು ಬಿಡ.
ಬಿಡೋಣ. ಗ್ಲಾಸ್ ಹಿಡ್ಕೊಂಡು ಹೋಗ್ಬಿಡ್ತೀನಿ ಇವಾಗ, ಬಿಡೋಣ ಬಿಡೋಣ.
ಏಯ್, ಹಂಗೆಲ್ಲ ನೋಡು, ಬಸ್ಗಳೆಲ್ಲ ಬರ್ತವೆ, ಹಿಂಗೆಲ್ಲ ಆಟ ಆಡ್ಬೇಡ.
ಮತ್ತೆ ನಿಲ್ಸೋಣ, ಹುಚ್ಚ ಹೋಗ್ಬೇಕು, ನಿಲ್ಸೋಣ ಆಯ್ತು.
ಏ ಏನು ಗೊತ್ತೇ, ಮೂರು ಮೂರುವರೆ ಲಕ್ಷ ಕಣಯ್ಯ, ಯಾರು ಗುಂಟೆ
ಇಲ್ಲ ಇಲ್ಲ ಅಣ್ಣ, ಬೇಡ ಅಣ್ಣ, ನಮ್ಮ ಮನೇಲಿ ಬೈತಾರೆ ಅಣ್ಣ, ಬಿಟ್ಬಿಡಿ ಅಣ್ಣ.
ನಿಮ್ಮ ಮನೆಗೆ ಗೊತ್ತಾಗಲ್ಲ ಕಣಯ್ಯ, ಸುಮ್ಮನೆ ಹಿಂಗೆ ಹಿಂಗೆ ಚುಚ್ಚುತ್ತಾರೆ, ಆಮೇಲೆ ನಿನ್ ಜ್ಞಾನ ಹೋದಂಗೆ ಹೊಂಟೋಗುತ್ತೆ.
ಇಲ್ಲ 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 ಅಣ್ಣ.
ಬಾ, ಮತ್ತೆ ಸಾಯಂಕಾಲ ತಂದ್ಬಿಡ್ತೀನಿ ನಾನೇ.
ಇಲ್ಲ ಇಲ್ಲ ಬೇಡ ಅಣ್ಣ, ತೆಗೀರಿ ಅಣ್ಣ, ನೀವು ಬಾಗಿಲು ತೆಗೀರಿ ಅಣ್ಣ.
ಈಗ ಆಯ್ತು, ಮೂರುವರೆ ಲಕ್ಷ ನಾಲ್ಕು ಲಕ್ಷ ಕೊಡ್ತೀನಾ? ಫೈನಲ್ ನಾಲ್ಕು ಸರ್, ಫೈನಲ್ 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 ನಾಲ್ಕು ಲಕ್ಷ ಸರ್.
ಬೇಡ ಬೇಡ ಅಣ್ಣ, ನನಗೆ ಹತ್ತು ಲಕ್ಷ ಕೊಟ್ಟರು ಬೇಡ ಅಣ್ಣ. ಇಲ್ಲ ಅಣ್ಣ, ಬೇಡ ಅಣ್ಣ, ಹತ್ತು ಲಕ್ಷ ಕೊಟ್ಟರು ಬೇಡ ಅಣ್ಣ, ನೀವು ಇಸ್ಬಿಡಿ ಅಣ್ಣ ನೀವು.
ಏನು ಸರ್? ಹಾಂ, ಅಷ್ಟೇ, ಒಂದೇ ಅಂತ.
ಇಲ್ಲ ಇಲ್ಲ ಬೇಡ ಅಣ್ಣ.